ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಅರಿಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಧುರ ತಾನ ಸ್ವರಗಳ ಸೇರಿ, ಓಹೋ ಓಹೋ, ಜಲಲಾಧಾರೆ ಜಲದಲ್ಲಿ ಜಾರಿ, ಓಹೋ, ಆಕಾಶದ ಆಚೆ ಆ ಹೂನಗೆ ಆ ತಾರೇಕೆ ತಂಪೇರಿದೆ. ಬಂದಾಗ ಅರಿವು ಅಲ್ಲಿ ತಂದೀತು ಒಲವು ಇಲ್ಲಿ. ಅರಿಯೋ ಇನಿಯ ಒಲವ ನಿಧಿಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾನದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಅರಿಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ. ನಿನದೇ ಧ್ಯಾನ ಹೃದಯದಿ ತೇಲಿ, ಓಹೋ ಲಯದಿ ರಾಗ ಅಲೆಗಳ ಬೀರಿ, ಓಹೋ ಈ ಗೀತೆಗಾದೆ ನೀ ಭಾವನಾ, ಈ ಬಾಳಿಗಾದೆ ನೀ ಚೇತನ. ಸಂಗೀತ ಸುಧೆಯ ತುಂಬಿ ಮಾಧುರ್ಯ ಮನದಿ ತಂದೆ. ಅರಿಯೋ ಇನಿಯ ಒಲವ ಸವಿಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಅರಿಯೋ ಇನಿಯ ಒಲವಾ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ.